ನಮಸ್ಕಾರ ಎಲ್ರಿಗೂ. ಫಸ್ಟ್ಲಿ thank you ರೀ, ಇಷ್ಟು ಪೇಷನ್ಸ್ ಆಗಿ ಎಲ್ಲರೂ ನಿಂತೀರಾ. ನಾವು ಇಲ್ಲಿ ಕೂತಿದ್ವಿ, ನಾ ಅದೇ ಯೋಚನೆ ಮಾಡ್ತಿದ್ದೆ, ಪಾಪ ಎಲ್ಲರೂ ನಿಂತವ್ರೆ ನಮಗೋಸ್ಕರ ಅಂತ. Thank you. Trailer ಎಲ್ಲರೂ ನೋಡಿದ್ದೀರಾ, ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ, ಏನಂತೀರಾ? <laughs> Yes, thank you so much. And firstly Dhananjay sir, Sharan sir and Naveen Naveen ಅವರೇ, thank you so much ನಮಗೆ ಇವತ್ತು ಬಂದು ನಮ್ಮ ಟ್ರೇಲರ್ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ. Really means a lot. And ನಾನು ಸಿನಿಮಾದ ಬಗ್ಗೆ ತುಂಬ ಸಲ ಮಾತಾಡ್ಬಿಟ್ಟಿದ್ದೀನಿ, ಅದೇ ರಿಪೀಟ್ ಮಾಡೋಕ್ಕಿಲ್ಲ ನನಗೆ. ಬಟ್ ಮನ್ಸಲ್ಲಿದ್ದಿದ್ದು ಒಂದು ವಿಚಾರ ಹೇಳ್ತೀನಿ ಇವತ್ತು. ಸರ್, ಏನಾದರೂ ತಪ್ಪಾದರೆ ನಾನು ತುಂಬ ಚಿಕ್ಕವನು, ಕ್ಷಮೆ ಇರಲಿ. ಬಟ್ ಈಗ ಇತ್ತೀಚೆಗೆ ಇವಾಗ ನಮ್ಗೆ ನೋಡೋಕೆ ಹೋದರೆ ನಮ್ಮ kannada ಸಿನಿಮಾ ಬಗ್ಗೆ ಯಾವಾಗಲೂ ಒಂದು ಬರೋದು ಮಾತು, ಸ್ಕ್ರೀನ್ಗಳು ಸಿಕ್ಕಲ್ಲ ಅಥವಾ ಓ ಟಿ ಟಿಯಲ್ಲಿ ಬಿಸ್ನೆಸ್ ಆಗಲ್ಲ, ನಮ್ಮ ಸಿನಿಮಾ ತಗೊಳ್ಳಲ್ಲ ಅಂಥವೆಲ್ಲ ಬರೋದು. ಆವಾಗ ನಾವು ನಾವು ಹೊಸೊಬ್ರು, ನಮಗೆಲ್ಲ ಇನ್ನೂ ಭಯ ಒಂದೊಂದು ಹೆಜ್ಜೆ. ಆವಾಗ ನಮಗೆಲ್ಲ ಅಂದರೆ ಆ್ಯಸ್ ಅನ್ ಇಂಡಸ್ಟ್ರಿ ನಾವೆಲ್ಲ ಡಿಸ್ಕಸ್ ಮಾಡಿದ್ವಾಗ ನಮ್ಗೊಂದು ಯೋಚನೆ ಆ್ಯಸ್ ಅ ನಾರ್ಮಲ್ ಎಲ್ರಿಗೂ ಯೋಚನೆ ಬರೋ ಥರನೇ ನಮ್ಗೆ ಬರೋದು, ಓಕೆ ನಾವೂ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಿದ್ವಾಗ ಹಂಡ್ರೆಡ್ ಪರ್ಸೆಂಟ್ ಅದು ನಮ್ಮ ಜನ ಪ್ರೀತಿಸ್ತಾರೆ, ಗೆಲ್ಲಿಸ್ತಾರೆ ಅಂತ ಒಂದು ನಂಬಿಕೆ ನಮಗೆ. And at the same time I think ಅದು ಇವಾಗ ಇತ್ತೀಚೆಗೆ ಇವಾಗ ಪ್ರೂವ್ನು ಆಗಿದೆ. ಇವಾಗ I think ರೀಸೆಂಟಾಗೆ ತುಂಬ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಬಂದಿದೆ ಆ್ಯಂಡ್ ಅದು ಗೆದ್ದಿದೆ. ಸೊ I think ಅದು ಪ್ರೂವ್ನು ಆಗ್ತಾ ಇದೆ ಇವಾಗ ರೀಸೆಂಟಾಗೆ. ಸೊ ಅದು ಒಂಥರ ಅಲೆಯ ಥರ, ಅಲೆ ಥರ ಬಂದಂಗೆ. But I think of course ನಾವು ಯಾವಾಗಲೂ ಅದನ್ನ ನೋಡೋದು, ಇವಾಗ ಮಲಯಾಳಂ ಸಿನಿಮಾಗಳು ನೋಡ್ತೀವಿ, ಅದರಲ್ಲೆಲ್ಲ ಕಂಟೆಂಟ್ ರಿಲೇಟೆಡ್ ಸಿನಿಮಾಗಳು ಬರುತ್ತೆ, ಗೆಲ್ಲುತ್ತೆ, ಹೆಂಗುರು ಅಂತ ಯಾವಾಗಲೂ ಯೋಚನೆ ಮಾಡ್ತಿದ್ವಿ. ಸೊ ಅದು ಆ ಬೇಸಿಸಲ್ಲಿ ನಾನು ಹೇಳ್ತಿರೋದು. ಸೊ ಇವಾಗ ಬಟ್ I believe ಒಂದು ಒಂದು ಸಿನಿಮಾ ಅಂತ ಬಂದರೆ ಜಸ್ಟ್ ಒಂದು ವೇವ್ ಥರ ಬಂದು ಹೋದರೆ ಆಗಲ್ಲ, ಅದು ಒಂದು ವೇವ್ ಥರ ಅಲೆ ಥರ ಬರ್ತಾ ಇರಬೇಕು ಕನ್ಸಿಸ್ಟೆಂಟಾಗಿ. ಆವಾಗ as an industry we will keep giving good content movies, ಒಳ್ಳೆ ಸಿನಿಮಾಗಳು ಕೊಟ್ಟು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಆವಾಗ ನಮ್ಮ ಜನ ಯಾವತ್ತೂ ಕೈ ಬಿಡಲ್ಲ, ನಮ್ಮದು ಗೆಲ್ಲಿಸ್ತಾರೆ. ಗೆದ್ ಗೆಲ್ಸಿದ್ವಾಗ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತರುಣ್ ಸರು, ನಾಗೇಂದ್ರ ಸರ್ ಥರ ನಿರ್ಮಾಪಕರಿಗೆ ಇನ್ನೂ ಒಂದಿಷ್ಟು ಶಕ್ತಿ ಬರುತ್ತೆ, ಇನ್ನಿಷ್ಟು ಸಿನಿಮಾ ಮಾಡೋಣ ಅಂತ. And at the same time ಅವಾಗ ಬಿಸ್ನೆಸ್ ವೈಸು ಓ ಟಿ ಟಿ ಆಗಿರಲಿ ಇನ್ನೊಂದೇನೋ ಆಗಿರಲಿ, ವೀಕ್ಷಕರಿದ್ದಾರಪ್ಪ, ಜನ ನೋಡ್ತಾವ್ರಪ್ಪ ನಮ್ಮ ಸಿನಿಮಾ ಅಂತ ಹಂಡ್ರೆಡ್ ಪರ್ಸೆಂಟ್ ನಮಗೆ ಬಂದೇ ಬರ್ತಾರೆ ಅಂತ ಒಂದು ನಂಬಿಕೆ. ಸೊ I think ನಾನು ಇಷ್ಟೆಲ್ಲ ಹೇಳಿದ್ದು ಏನಕ್ಕಂದರೆ, ನಮ್ಮ ಸಿನಿಮಾನು ಹಂಡ್ರೆಡ್ ಪರ್ಸೆಂಟ್ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಆ್ಯಂಡ್ ನನಗೆ ಒಂದು ನಂಬಿಕೆ ಇದೆ, ಕಾನ್ಫಿಡೆನ್ಸ್ ಇದೆ ದಟ್ ನಮ್ಮ ಸಿನಿಮಾದಲ್ಲಿ ಆ ಶಕ್ತಿ ಇದೆ. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಆ ಅಲೆ ಏನಿದೆ ಅದಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಆದರೂ ನಾವು ಮಾಡೇ ಮಾಡ್ತೀವಿ. We will also be a part of that wave ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಫ್ಕೋರ್ಸ್ ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಸೊ ಪ್ಲೀಸ್ ಅದೊಂದು. And thank you sir, Tarun sir and Nagendra sir, ಈ ಒಂದು ವೇದಿಕೆ ಮೇಲೆ ನಾನು ನಿಮ್ಗೆ ಫಸ್ಟ್ thank you ಅಂತೀನಿ. Because ಈ ಥರ ಒಂದು ಕಂಟೆಂಟ್ ಇರೋ ಸಿನಿಮಾನ ನೀವು ಸಪೋರ್ಟ್ ಮಾಡಿದ್ದೀರಾ, ಬಂದು ನಮ್ಮ ಥರ ಒಂದು ಹೊಸ ಟೀಮ್ನ ಹಿಡಿದು you have support ಮಾಡಿಕೊಂಡು ಆ ರಿಸ್ಕ್ ತೊಗೊಂಡು ಈ ಸಿನಿಮಾ ಮಾಡಿದ್ದೀರಲ್ವಾ. So firstly thanks for that. So yes ರೀ, ಅದು ಬಿಟ್ಟರೆ ನಾನು ಸಿನಿಮಾದ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಟ್ರೇಲರ್ ಅಂತೂ ನೀವು ನೋಡಿದ್ದೀರಾ, ಅದೇ ರೀತಿ ಇವಾಗ ಸಿನಿಮಾನೂ ನೋಡ್ತೀರಾ. ನೋಡ್ಬಿಟ್ಟು ನೀವೇ ಹೇಳಿ ನಮ್ಮ ಸಿನಿಮಾ ಬಗ್ಗೆ. ನಿಮ್ಮ ಆಶೀರ್ವಾದ ಇರಬೇಕಂತ ಕೇಳ್ಕೊಳ್ತೀನಿ. Thank you so much.